ಮತಾಂತರಕ್ಕೆ ಯತ್ನಿಸಿದ್ದ ಆರೋಪದ ಮೇಲೆ 7 ಮಂದಿಯನ್ನು ಬಂಧಿಸಲಾಗಿದೆ ಎಂದು ಬೆಳಗಾವಿಯ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಭೀಮಾಶಂಕರ್ ಗುಳೇದ ಬೆಳಗಾವಿಯಲ್ಲಿಂದು ಹೇಳಿದ್ದಾರೆ. 2020-21ರಲ್ಲಿ ನಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತ್ರಸ್ತ ಮಹಿಳೆ ನೀಡಿದ್ದ ದೂರು ಆಧರಿಸಿ ಪತಿ, ಪತ್ನಿ ಸೇರಿದಂತೆ 7 ಮಂದಿಯನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ ಎಂದವರು ತಿಳಿಸಿದರು.
ಇದಾವೆ ಅಂತ ಹೇಳಿ ಹೆದರಿಸಿ ಇವಳನ್ನ ಪುಸ್ಲಾಯಿಸಿ ಮತ್ತೆ ಒತ್ತಾಯಪೂರ್ವಕವಾಗಿ ಅವನು ರೇಪ್ ಮಾಡಿದ್ದು, ಜೊತೆಗೆ ಇಟ್ಕೊಂಡಿದ್ದು ಅಂತ ಮಹಿಳೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಬಟ್ ಅದಕ್ಕೆ ಪೂರಕವಾಗಿ ಯಾವ ಫೋಟೋಗಳಿದ್ದು ಅನ್ನುವಂಥದ್ದು ಇದುವರೆಗೂ ನಮಗೆ ಸಾಕ್ಷ್ಯಾಧಾರ ಮಹಿಳೆ ನೀಡಿಲ್ಲ. ಆದಾಗ್ಯೂ ಕೂಡ ನಾವು ಆರೋಪಿತನ ಮೊಬೈಲ್ ಅನ್ನು ನಮ್ಮ ವಶಕ್ಕೆ ವಶಪಡಿಸಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಮುಖ್ಯ ಆರೋಪಿಯ ಹೆಂಡತಿ, ಅವಳು ಕೂಡ ಆರೋಪಿ, ಅವಳ ಮೊಬೈಲ್ ಅನ್ನು ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಅದರಲ್ಲಿ ಮೇಲ್ನೋಟಕ್ಕೆ ಈ ರೀತಿಯ ಯಾವುದೇ ಫೋಟೋಗಳು ಕಂಡು ಬಂದಿಲ್ಲ, ವೈಯಕ್ತಿಕ ಸಂದರ್ಭದಲ್ಲಿ ತೆಗೆದುಕೊಂಡಿದ್ದು. ಆದಾಗ್ಯೂ ಕೂಡ ಅದು ಡಿಲೀಟ್ ಮಾಡಲು ಸಾಧ್ಯತೆಗಳು ಇರ್ತವೆ. ಅದನ್ನ FSLಗೆ ಕಳಿಸಿ ಮುಂದಿನ ತನಿಖೆನ ಕೈಗೊಳ್ತಾ ಇದ್ದೀವಿ.
ಅದು ಯಾವ ಏರಿಯಾ ಅಂತೂ ಗೊತ್ತಿಲ್ಲ ರೀ ಸರ್ ನನಗೆ. ಅಂದ್ರೆ ಅಲ್ಲಿ ಕರ್ಕೊಂಡು ವಾಪಸ್ ನಾ ಅಲ್ಲಿಂದ ಬರ್ಬೇಕಂದ್ರೆ ನನಗೆ ಸಾಕು ಸಾಕಾಗೈತೆ ರೀ ಸರ್ ನನಗೆ.
ಸಂತ್ರಸ್ತ ಮಹಿಳೆ ಮತಾಂತರದ ಹೆಸರಿನಲ್ಲಿ ಆಮಿಷವೊಡ್ಡಲಾಗಿತ್ತು ಎಂದು ತಮಗಾದ ಅನ್ಯಾಯದ ಬಗ್ಗೆ ವಿವರಿಸಿದರು.
ಅವ್ರ ಥರ ನೀ ಅವ್ರ ರೀತಿಯೊಳಗೆ ಕನೆಕ್ಟ್ ಆಗ್ಬೇಕಂತ ಕಸ್ ಏನು ಹೇಳಿದ್ರಿ, ನಮಾಜ್ ಮಾಡ್ಬೇಕು ನೀ 5 ಹೊತ್ತು.
ಕನ್ವರ್ಟ್ ಆಗ್ಬೇಕಂತ.
ಹಾಂ, ನಮಾಜ್ ಮಾಡ್ಬೇಕು ನೀ 5 ಹೊತ್ತು, ಕುಂಕುಮ ಹಚ್ಚಬಾರ್ದು. ಮತ್ತು ನನ್ನ ತಾಳಿ ಇತ್ತು ರೀ, ನನ್ನ ಗಂಡ ಕಟ್ಟಿದ ತಾಳಿ ಇದ್ದಿದ್ದು ಅದನ್ನು ತೆಗೆದ್ರಿ, ಕಟ್ಟಿ ತಾಳಿ ಇದನ್ನು ಮಾಡಿದ್ರಿ ನನಗೆ ರೀ. ಎಷ್ಟು ಬ್ಯಾಡ ಅಂತ ಫೋರ್ಸಿಬಲ್ ಮಾಡಿದ್ರು ನಾ ಕರ್ಕೊಂಬಂದೀನಿ, ನನ್ನಿಂದ ಹೈಲೈಟ್ ಆಗೈತೆ ಅಂತಿಲ್ಲ, ನಾ ಹಿಂಗೆ ಮಾಡ್ತೇನಂತ ನನಗೆ ಅಲ್ಲಿದಲ್ಲೇ ಬ್ಲ್ಯಾಕ್ಮೇಲ್ ಮಾಡಾಕತ್ರಿ.